ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಆಫ್ರಿಕನ್ ಆನೆಯ ಬಗ್ಗೆ ಕಲಿಯುತ್ತೇವೆ. ಆದರೆ ನಾವು ಪ್ರಾರಂಭಿಸುವ ಮೊದಲು ದಯವಿಟ್ಟು ನನ್ನ ಚಾನಲ್ಗೆ ಚಂದಾದಾರರಾಗಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ. ಪ್ರಾರಂಭಿಸೋಣ. ಆಫ್ರಿಕನ್ ಆನೆಯ ಸೊಂಡಿಲು ಏಳು ಅಡಿ ಎರಡು ಮೀಟರ್ ಉದ್ದವನ್ನು ತಲುಪಬಹುದು. ಈ ಕಾಂಡವು ಮೂಗು ಮತ್ತು ಮೇಲಿನ ತುಟಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಇದನ್ನು ವಾಸನೆ ಮತ್ತು ಕುಡಿಯಲು ಬಳಸಲಾಗುತ್ತದೆ. ಕುಡಿಯುವಾಗ ಆನೆಯು ಒಮ್ಮೆಗೆ ಎರಡು ಗ್ಯಾಲನ್ಗಳಷ್ಟು ಏಳೂವರೆ ಲೀಟರ್ ನೀರನ್ನು ತನ್ನ ಸೊಂಡಿಲಿನಲ್ಲಿ ಹೀರಬಹುದು. ನಂತರ ಅದನ್ನು ಸುರುಳಿಯಾಗಿ ಮತ್ತು ಅದರ ಬಾಯಿಯಲ್ಲಿ ನೀರನ್ನು ಊದಬಹುದು. ಬಿಸಿ ವಾತಾವರಣದಲ್ಲಿ ವಾಸಿಸುವ ಆಫ್ರಿಕನ್ ಆನೆಗಳು ನೀರು ಮತ್ತು ಧೂಳಿನಿಂದ ತಮ್ಮನ್ನು ತಾವೇ ಸಿಂಪಡಿಸುವ ಮೂಲಕ ತಂಪಾಗಿರಲು ತಮ್ಮ ಸೊಂಡಿಲುಗಳನ್ನು ಬಳಸುತ್ತವೆ. ಹಲವಾರು ಸ್ನಾಯುಗಳಿಂದ ನಿಯಂತ್ರಿಸಲ್ಪಡುವ ಸೊಂಡಿಲು ಆನೆಗಳು ಹಣ್ಣುಗಳು ಅಥವಾ ಎಲೆಗಳನ್ನು ಕೀಳುವಂತಹ ಸೂಕ್ಷ್ಮವಾದ ಕಾರ್ಯಗಳನ್ನು ನಿರ್ವಹಿಸಲು ಅನುವು ಮಾಡಿಕೊಡುತ್ತದೆ. ಆನೆಗಳು ಮರದ ಕೊಂಬೆಗಳನ್ನು ಮತ್ತು ತಿನ್ನಲು ಹುಲ್ಲು ಹಿಡಿಯಲು ತಮ್ಮ ಕಾಂಡಗಳನ್ನು ಬಳಸಬಹುದು. ಅಪಾಯದ ಸಮಯದಲ್ಲಿ ಅವರು ಎಚ್ಚರಿಕೆಯಂತೆ ಜೋರಾಗಿ ತುತ್ತೂರಿ ಮಾಡಲು ತಮ್ಮ ಕಾಂಡಗಳನ್ನು ಬಳಸಬಹುದು. ಆನೆಗಳು ತಮ್ಮ ಸಾಮಾಜಿಕ ನಡವಳಿಕೆಗೆ ಹೆಸರುವಾಸಿಯಾಗಿದೆ. ಆಗಾಗ್ಗೆ ತಮ್ಮ ಸೊಂಡಿಲುಗಳನ್ನು ಒಟ್ಟಿಗೆ ಸುತ್ತುವ ಮೂಲಕ ಪ್ರೀತಿಯನ್ನು ತೋರಿಸುತ್ತವೆ. ಅವರು ತಮ್ಮ ಸೊಂಡಿಲುಗಳನ್ನು ವಸ್ತುಗಳನ್ನು ಎತ್ತುವುದು, ಇತರ ಆನೆಗಳಿಗೆ ಸಹಾಯ ಮಾಡುವುದು ಮತ್ತು ತಮ್ಮನ್ನು ತಾವು ಸಾಂತ್ವನಗೊಳಿಸುವುದು ಮುಂತಾದ ವಿವಿಧ ಕೆಲಸಗಳಿಗೆ ಬಳಸುತ್ತಾರೆ. ಹೆಚ್ಚುವರಿಯಾಗಿ, ಆನೆಗಳು ಪ್ರತಿದಿನ ಮುನ್ನೂರ ಪೌಂಡ್ಗಳಷ್ಟು ಆಹಾರವನ್ನು ಸೇವಿಸುತ್ತವೆ. ಮಾನವ ಮರಿ ತನ್ನ ಹೆಬ್ಬೆರಳು ಹೀರುವಂತೆ ಮಾಡುತ್ತದೆ. ಜನರು ಪ್ರಾಥಮಿಕವಾಗಿ ತಮ್ಮ ದಂತಗಳಿಗಾಗಿ ಆನೆಗಳನ್ನು ಬೇಟೆಯಾಡುತ್ತಾರೆ. ವಯಸ್ಕ ಹೆಣ್ಣು ಮತ್ತು ಎಳೆಯ ಆನೆಗಳು ಸಾಮಾನ್ಯವಾಗಿ ಹಿಂಡುಗಳಲ್ಲಿ ಪ್ರಯಾಣಿಸುತ್ತವೆ, ಆದರೆ ವಯಸ್ಕ ಗಂಡು ಸಾಮಾನ್ಯವಾಗಿ ಒಂಟಿಯಾಗಿ ಅಥವಾ ತಮ್ಮದೇ ಗುಂಪುಗಳಲ್ಲಿ ಪ್ರಯಾಣಿಸುತ್ತವೆ. ಕೊನೆಯದಾಗಿ, ದಯವಿಟ್ಟು ನನ್ನ ಚಾನಲ್ಗೆ ಚಂದಾದಾರರಾಗಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.